ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತವನಾಗಿದ್ದೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ರೋಮಾಪುರದವರಿಗೆ ಬರೆದ ಪತ್ರಿಕೆ ಮೂರನೇ ಅಧ್ಯಾಯ ಇಪ್ಪತ್ಮೂರನೇ ವಚನದಿಂದ ಇಪ್ಪತ್ನಾಲ್ಕನೇ ವಚನದವರೆಗೂ ಓದಿಕೊಳ್ಳೋಣ. ಸ್ವಲ್ಪ ಹೊತ್ತು ಧ್ಯಾನ ಮಾಡಿಕೊಳ್ಳೋಣ. ಎಲ್ಲರೂ ಪಾಪ ಮಾಡಿ ದೇವರ ಮಹಿಮೆಯನ್ನು ಹೊಂದದೆ ಹೋಗಿದ್ದಾರೆ. ಅವರು ನೀತಿವಂತರೆಂದು ನಿರ್ಣಯ ಹೊಂದುವುದು ದೇವರ ಉಚಿತಾರ್ಥವಾದ ಕೃಪೆಯಿಂದಲೇ ಕ್ರಿಸ್ತ ಯೇಸುವಿನಿಂದಾದ ಪಾಪ ವಿಮೋಚನೆಯ ಮೂಲಕವಾಗಿ ಆಗುವುದು. ಕರ್ತನಲ್ಲಿ ಪ್ರೀತಿಯುಳ್ಳ ದೈವಜನರೇ, ಎಲ್ಲರೂ ಪಾಪ ಮಾಡಿ ಈ ಲೋಕದಲ್ಲಿ ಕರುಣೆ ಹೊಂದದೆ ಹೋಗಿದ್ದಾರೆ. ನಾವು ನೀತಿವಂತರು ಯಾವಾಗ ಆಗಿದ್ದೇವೆ ಎಂಬುದಾಗಿ ನೋಡುವಾಗ, ಯೇಸು ಕ್ರಿಸ್ತನ ಮೂಲಕವಾಗಿ ಆತನ ಉಚಿತಾರ್ಥವಾದ ಕೃಪೆಯಿಂದ ಆತನು ಶಿಲುಬೆಯ ಮೇಲೆ ತನ್ನ ಪ್ರಾಣವನ್ನು ಕೊಟ್ಟಾಗ ನಾವು ನೀತಿವಂತರೆಂಬುದಾಗಿ ಕರೆಸಿಕೊಂಡಿದ್ದೇವೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೈವಜನರೇ, ಈ ಒಂದು ದಿನದಲ್ಲಿ ನಾವು ವಾಕ್ಯದಲ್ಲಿ ನೋಡಿರುವ ಪ್ರಕಾರ ಒಬ್ಬನಾದರೂ ನೀತಿವಂತನು ಇಲ್ಲ ಎಂಬುದಾಗಿ. ಯಾಕೆ ಒಬ್ಬನಾದರೂ ನೀತಿವಂತನಿಲ್ಲ ಎಂಬುದಾಗಿ ನೋಡುವಾಗ, ಈ ಲೋಕದಲ್ಲಿ ಈ ದೇಹದ ಬಯಕೆ, ಕಣ್ಣಿನ ಆಸೆ, ಬದುಕು ಬಾಳಿನ ಡಂಬ, ಈ ಲೋಕದ ಜೀವಿತದಲ್ಲಿ ನಾವು ಮುಳುಗಿ ಹೋಗಿ ನೀತಿವಂತರಾಗುವುದಕ್ಕೆ ಸಾಧ್ಯವಾಗಲಿಲ್ಲ. ಈ ಲೋಕದ ಪಾಪದ ಜೀವಿತದಲ್ಲಿ, ಅಸಹ್ಯವಾದ ಕಾರ್ಯಗಳಲ್ಲಿ ನಾವು ದಿನನಿತ್ಯ ನಾವು ಜೀವಿಸುವಾಗ ನಾವು ಪಾಪಿಗಳಾಗಿ ಹೋದೆವು. ಪಾಪಿಗಳಾಗಿ ಹೋದಾಗ ಒಬ್ಬನಾದರೂ ನೀತಿವಂತನಿರಲಿಲ್ಲ, ಒಬ್ಬನಾದರೂ ಒಳ್ಳೆಯವನಿರಲಿಲ್ಲ. ಈ ಒಂದು ವಿಷಯ ತಂದೆಯಾದ ದೇವರು ನೋಡುವಾಗ ಎಲ್ಲರೂ ನೀತಿವಂತರಾಗಬೇಕೆಂಬುದಾಗಿ ಯೇಸು ಕ್ರಿಸ್ತನು ತನ್ನ ಪ್ರಾಣವನ್ನು ಶಿಲುಬೆ ಮೇಲೆ ಬಲಿಯಾಗಿ ಕೊಟ್ಟನು, ಮತ್ತೆ ಮೃತ್ಯುಂಜಯನಾಗಿ ಎದ್ದು ಬಂದನು. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಾವು ಈ ಒಂದು ದಿನದಲ್ಲಿ ಜೀವಿಸುವುದು ಯೇಸುವಿನ ಉಚಿತಾರ್ಥವಾದ ಕೃಪೆಯಿಂದ, ಆತನ ಕರುಣೆಯಿಂದ, ಆತನ ದಯೆಯಿಂದ, ಆತನು ಪ್ರೀತಿಸಿ ಆತನು ನಮ್ಮ ಮೇಲೆ ದಯೆ ತೋರಿಸಿದಕ್ಕಾಗಿ ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಉಚಿತಾರ್ಥವಾದ ಕೃಪೆಯಿಂದ ನೀತಿವಂತರಾಗಿ ನಾವು ಜೀವಿಸ್ತಾ ಇದ್ದೇವೆ. ಈ ಒಂದು ಸಮಯದಲ್ಲಿ ಒಂದು ವಾಕ್ಯ ಓದಿಕೊಳ್ಳೋಣ. ಎಫೆಸದವರಿಗೆ ಬರೆದ ಪತ್ರಿಕೆ ಮೊದಲನೇ ಅಧ್ಯಾಯ ಏಳನೇ ವಚನ ಓದಿಕೊಳ್ಳೋಣ. ಈತನು ನಮಗೋಸ್ಕರ ತನ್ನ ರಕ್ತವನ್ನು ಸುರಿಸಿದ್ದರಿಂದ ನಮ್ಮ ಅಪರಾಧಗಳು ಪರಿಹಾರವಾಗಿ ನಮಗೆ ಬಿಡುಗಡೆ ಆಯಿತು. ಇದು ದೇವರ ಕೃಪಾತಿಶಯವೇ.
ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಈತನು ನಮಗೋಸ್ಕರ ರಕ್ತ ಸುರಿಸಿದರಿಂದ ನಮಗೆ ಪಾಪ ಪರಿಹಾರವಾಯಿತು, ನಮಗೆ ಬಿಡುಗಡೆ ಆಯಿತು. ಇದು ದೇವರ ಕೃಪಾತಿಶಯವೇ ಎಂಬುದಾಗಿ. ನಾವು ಈ ಲೋಕದಲ್ಲಿ ಜೀವಿಸುವಾಗ ನಾವು ಏನಾದರೂ ಒಂದು ತಪ್ಪು ಮಾಡಿದರೆ ನಮಗೆ ಅನೇಕ ಜನರು ದೂಷಿಸುವಂತವರಾಗಿದ್ದಾರೆ, ಅನೇಕ ಜನರು ನಮ್ಮನ್ನು ಹೀಯಾಳಿಸುವಂತವರಾಗಿದ್ದಾರೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಾವು ಈ ಲೋಕದಲ್ಲಿ ಪಾಪಿಗಳಾಗಿದ್ದಾಗಲೂ ಅನೀತಿವಂತರಾಗಿದ್ದಾಗಲೂ ಈ ಲೋಕದ ಒಂದು ನಮ್ಮ ಬದುಕು ಬಾಳಿನ ಡಂಬ, ದೇಹದ ಬಯಕೆ, ಕಣ್ಣಿನ ಆಸೆ, ಇವು ಎಲ್ಲದರಲ್ಲಿ ನಾವು ಮುಳುಗಿ ಹೋಗಿ ಪಾಪಿಗಳಾಗಿದ್ದಾಗಲೂ ಯೇಸು ಕ್ರಿಸ್ತನು ತನ್ನ ಸ್ವಂತ ರಕ್ತವನ್ನು ಸುರಿಸಿ ನಮ್ಮನ್ನು ಪಾಪದಿಂದ ಬಿಡುಗಡೆ ಮಾಡಿ ತನ್ನ ಕೃಪಾತಿಶಯದಿಂದ ನಮಗೆ ಬಿಡುಗಡೆ ಮಾಡಿದ್ದಾನೆ. ನಾವು ಈ ಒಂದು ದಿನದಲ್ಲಿ ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ಈ ಲೋಕದಲ್ಲಿ ಯೇಸು ಕ್ರಿಸ್ತನು ನಮಗಾಗಿ ತನ್ನ ಪ್ರಾಣವನ್ನೇ ಬಲಿಯಾಗಿ ಕೊಟ್ಟಿದ್ದಾನೆ. ನಾವು ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ಒಬ್ಬನಾದರೂ ನೀತಿವಂತನು ಇರಲಿಲ್ಲ, ಎಲ್ಲರೂ ಪಾಪ ಮಾಡಿ ದೇವರ ಮಹಿಮೆಯನ್ನು ಕಾಣದೆ ಈ ಲೋಕದಲ್ಲಿ ಜೀವಿಸ್ತಾ ಇದ್ದೇವೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಾವು ವಾಕ್ಯದಲ್ಲಿ ನೋಡುವಾಗ ಒಬ್ಬನಾದರೂ ನೀತಿವಂತನಿಲ್ಲ, ದೇವರ ಮಹಿಮೆಯನ್ನು ಕಾಣದೆ ಹೋಗಿದ್ದಾರೆ. ಯೇಸು ಕ್ರಿಸ್ತನ ಉಚಿತಾರ್ಥವಾದ ಕೃಪೆಯಿಂದ ಕರುಣೆ ಹೊಂದಿಕೊಂಡು ಮತ್ತೆ ನಾವು ಪರಿಶುದ್ಧರಾಗಿ ಜೀವಿಸುವುದಕ್ಕೆ ಸಾಧ್ಯವಾಯಿತು.